ಜೀವನ್ ಮರಣದ ನಡುವೆ ಹೋರಾಡುತ್ತಿದ್ದ ರೋಗಿಗೆ ಯಶಸ್ವಿ ಲಿವರ್ ಕಸಿ ಶಸ್ತ್ರಚಿಕಿತ್ಸೆಯನ್ನ ಕೆಎಲ್ಇ ಆಸ್ಪತ್ರೆ ನೆರವೇರಿಸಲಾಗಿದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷ Dr Prabhakar Kore ತಿಳಿಸಿದರು. ಶನಿವಾರ Belagavi ಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. Dr Prabhakar Kore ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಶೋಧನಾ ಕೇಂದ್ರದ ಗ್ಯಾಸೋ ಎಂಟ್ರಾಲಜಿಸ್ಟ್ ತಜ್ಞ ವೈದ್ಯರ ತಂಡವು ಯಶಸ್ವಿಯಾಗಿದ್ದು, ತಂದೆಯನ್ನ ಉಳಿಸಿಕೊಳ್ಳಲೇಬೇಕೆಂಬ ಛಲ ತೊಟ್ಟಿದ್ದ ಮಗ ಲಿವರ್ ದಾನ ಮಾಡಿ ತಂದೆ ಮಗನ ಬಾಂಧವ್ಯವನ್ನ ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ ಎಂದರು. ರಾಯಬಾಗ ತಾಲೂಕಿನ 56 ವರ್ಷದ ರೈತನ ಲಿವರ್ ಸಂಪೂರ್ಣವಾಗಿ ಕಾಂಕ್ಷಮತೆಯನ್ನ ಕಳೆದುಕೊಂಡಾಗ ಲಿವರ್ ಕಸಿ ಶಸ್ತ್ರಚಿಕಿತ್ಸೆ ನೆರವೇರಿಸುವುದು ಅನಿವಾರ್ಯವಾಗಿತ್ತು. ತಡ ಮಾಡಿದ್ರೆ ಜೀವಕ್ಕೆ ಅಪಾಯವಿದ್ದ ಕಾರಣ 29 ವರ್ಷದ ಮಗ ಲಿವರ್ ದಾನ ಮಾಡಿದ್ರು. ಜೀವಂತ ವ್ಯಕ್ತಿಯನ್ನ ಲಿವರ್ ತೆಗೆದು ಲಿವರ್ ಹಾಳಾದ ರೋಗಿಗೆ ಕಸಿ ಮಾಡಬೇಕಾಗಿತ್ತು. ಅತ್ಯಂತ ಕ್ಲಿಷ್ಟಕರವಾದ ಕಸಿ ಶಸ್ತ್ರಚಿಕಿತ್ಸೆಯನ್ನ ನೆರವೇರಿಸಿ ರೋಗಿಗೆ ಪುನರ್ಜನ್ಮ ನೀಡುವಲ್ಲಿ ವೈದ್ಯರ ತಂಡ ಯಶಸ್ವಿಯಾಗಿದೆ. ಉತ್ತರ ಕರ್ನಾಟಕದ ದಕ್ಷಿಣ ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಲ್ಲಿಯೇ ಪ್ರಥಮ ಬಾರಿಗೆ ಜೀವಂತ ದಾನಿಯ ಲಿವರ್ ಕಸಿ ಮಾಡಿರುವುದು ಪ್ರಥಮ ಎಂದರು.
liver transplant ಮಾಡಿದ್ದಾರೆ. ಈಗೇನು ಆಪರೇಷನ್ ಮಾಡಿದಾರೆ, ರಾಯಬಾಗ್ ಒಬ್ಬ ರೈತ ಅವನ ಮಗನ ಅವ್ನು ಕೊಟ್ಟಿದ್ದಾನೆ. ಅಂದ್ರೆ live
living donor.
Living donor ಮಾಡೋದಿದು first time. ಅದಕ್ಕಾಗಿ ಅವ್ರನ್ನ ಕರೆಸ್ತೇವೆ. ಇವತ್ತು ನಾಳೆ ಡಿಸ್ಚಾರ್ಜ್ ಅದ ಅವ್ರನ್ನ. ಅದಕ್ಕೆ ಇದೊಂದು ಐತಿಹಾಸಿಕ ಆಪರೇಷನ್. ಲಿವರು ಉತ್ತರ ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರ ಭಾಳಷ್ಟು ಲಿವರ್ ಫೇಲ್ಯೂರ್ ಅದಾವ. ವೇಟಿಂಗ್ ಆಲ್ಮೋಸ್ಟ್ 35 ಪೇಷಂಟ್ ವೇಟಿಂಗ್ ಅದಾವ.
35 ಲಿಸ್ಟೆಡ್ ಅದಾವ. ಹಾಂ.
ಡೋನರ್ ಸಿಗ್ತಾ ಇಲ್ಲ ಅಥವಾ ಮ್ಯಾಚಿಂಗ್, ಡೆಡ್ ಬಾಡಿ ಮ್ಯಾಚಿಂಗ್ ಇದು ಸಿಗ್ತಾ ಇಲ್ಲ. ಅದಕ್ಕೆ 35 ಜನ ಇದ್ದಾರೆ. ಇದನ್ನ ನೋಡಿದ್ರೆ ಲಿವರ್ ಯಾಕೆ ಫೇಲ್ ಆಗ್ತದೆ ನಿಮ್ಗೆ ಗೊತ್ತದ? ಹೇಳಿ. ಅಂದ್ರೆ ಚಟಗಳು ಅದ್ರೊಳಗ ಇದೇನು ಲಿಕ್ಕರ್ ಚಟ ಐತಿ, ಅದು ಗೋವಾದಾಗ ಹೆಚ್ಚು ಪೇಷಂಟ, ಈ ಭಾಗದಾಗ ಪೇಷಂಟ್ ಹೆಚ್ಚ, ಅಂದ್ರೆ ಕುಡುಕರು ಹೆಚ್ಚದಾರ ಅಂತ. ಅದರಿಂದ ಲಿವರ್ ಭಾಳಷ್ಟು ಲಿವರು ಜನರದು ಯಂಗ್ ಏಜ್ದಾಗ ಡ್ಯಾಮೇಜ್ ಆಗ್ತದೆ. ಅದಕ್ಕೆ ಮೊದಲನೇ ಸಲ ನಾವು ನಮ್ಮ ಡಾಕ್ಟ್ರು ಇವರು ಡಾಕ್ಟರ್ ಸೋನಲ್ ಅಂತ ಡಾಕ್ಟ್ರ್ ಇದು liver transplant ಆ್ಯಂಡ್ ನಮ್ಮ ಡಾಕ್ಟರ್ Santosh Hazare ಅವರು, ಅವ್ರ ಟೀಮ್.
ಡಾಕ್ಟರ್ ಹಜಾರೆ.
ಆಸ್ಪತ್ರೆ ಮತ್ತು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಹಾಗೂ ಲಿವರ್ ತಜ್ಞ ವೈದ್ಯರಾದ Dr Santosh Hazare ಮಾತನಾಡಿ, ಕೊನೆಯ ಹಂತದ ಲಿವರ್ ವೈಫಲ್ಯದಿಂದ ಬಳಲುತ್ತಿದ್ದ ತನ್ನ ತಂದೆಯ ಜೀವನವನ್ನ ಉಳಿಸಲು ಅವರ 29 ವರ್ಷದ ಮಗ ತನ್ನ ಲಿವರ್ ಅನ್ನ ಸ್ವಲ್ಪ ಭಾಗವನ್ನ ದಾನ ಮಾಡಿದ್ದು, ಶಸ್ತ್ರಚಿಕಿತ್ಸೆಯ ನಂತರ ದಾನಿ ಮತ್ತು ದಾನ ಪಡೆದ ರೋಗಿಯೂ ಕೂಡ ಗುಣಮುಖರಾಗಿದ್ದು, ದಾನಿ 8ನೇ ದಿನಕ್ಕೆ ಆಸ್ಪತ್ರೆಯಿಂದ ಬಿಡುಗಡೆಗೊಳ್ಳುತ್ತಿದ್ದಾರೆ ಎಂದರು.
Actually one of the places that does
Most living donors. And clearly, to meet the gap, we need to do more living donors as well as well as increase the organ donation. So now there are some centers in India that are doing transplant, and there are many centers that need to also do transplant. So to increase that, we need to do partnerships. Like we are from Aster Hospital, we're in KLE Hospital. We have developed a very robust partnership because with partnerships it helps more people. We are able to do transplants affordably. And as Dr. Hazare said, we are able to do transplants in where people are living.
Sankalp Shinde, KMM Kannada news, Belagavi.